ரொக்கவாழத்தொக்கேன் கட்டவ <laughs> <laughs> ಸುರೇಶ ಓ ಸುರೇಶ ಏ ಸುರೇಶ ರೀ ಸುರೇಶ ಇಲ್ರಿ ಅಯ್ಯಿಲ್ರಿ ಹೊರಗೆ ಹೋಗಿ ಇಲ್ಲ ಬಾ ನಾವು ಬಾ ಏ ದಿನ ಬರ್ದು ಹೋಗು ಏನು ಮಾಡ್ಬೇಕು ಅಣ್ಣ ಏ ಫೋನ್ ಹಚ್ಚಬೇ ರೊಕ್ಕ ಕೊಡ್ಬೇಕು ನಾನು ಅಂತಲೇ ಫೋನ್ ಇಲ್ರಿ ಫೋನ್ ಇಲ್ಲ ಬಾ ನಾವು ಫೋನ್ ಕೊಡು ಅಲ್ಲಿ ಹಚ್ಚ ಹೇಳ ಫೋನ್ ನಂಬರ್ ಹೇಳ್ರಿ ಫೋನ್ ಹೆಂಗ ನಂಬರ್ ಹೆಂಗ ಏ ಟಚ್ ಮಾಡ ಮತ್ತ ಕಿರ್ ಕಿರ್ ಕ್ಯಾಶ್ ಆಗ್ತಾರ ಮುಟ್ಟೆ ಅಂತ ಹಲೋ ನಿಂದ್ರಿ ಕೊಡು ರೀ ಮನಿ ಬಾರು ಅವರು ರೊಕ್ಕ ತಗೊಳ ಗಟ್ಟೆಬಿಡ್ತ ಸ್ವಿಚ್ ಆಪ್ ಮಾಡ್ಕೊಂಡು ಹಾಡ್ತಿರೀ ಹೆಂಡ್ತಿ ಪೋನ್ ಅಟ್ಟೆ ಹತ್ತಿರ ನೀವು ಆಯ್ತಾ ಎಂಟು ಮುಂದೆ ಕೂತಿರ್ತೀನಿ ಬಾ ಬಾ ಊರಾಗಿರೋ ಎಲ್ಲರ ಇದ್ರೆ ಊರಾಗಿರೋ ಎಲ್ಲರ ಹೊಳೆ ಆಗಿರೋರು ನಿಮ್ ಇಲ್ಲಿ ಕೂತಿರ್ತೀನಿ ಮನಿ ಮುಂದೆ ಕೂತಿರ್ತೀನಿ ಬಾ ಕೊಟ್ಟು ಎದಕ್ಕಿ ಹಾ

ಅರೇ ನೋಡು ನೋರ್ತೇನಾ ಕ್ಲಬ್ ಎವಾಯ್ರ್ ಮಾಡಪ್ಪ ನೋ ಓ ಓ ನೋರ್ತಿದೆ ಹಾ ಹಾ ನೋಡು ಹೆಂಗಕ್ಕಾ ನಿಂದು ರೋಗದ ಮಧ್ಯ ರೋಗ ಯಾಕ್ ಮಾಡಲಿ ನೀ ಕೇಳಕತ್ತೆ ನೀ ನನ್ನ ಮಾಕಾ ತುಮ್ ಹಿರೆಕ ಮರಾಯ ಬಡತನೋ ನಾನು ಮಾಡ हां?! कर दो दे जा पितर? रहाइं तरां काला!!! रहा अधो ईअवरब आप के प्रिंट but अधेश रहे हैं!!! रहा हPlusे जाぎता.. रहा ह क् कॉढवीए है झां केटर पीन विला बात यहां उपागहा उपा देखेल विला नव्रहheit Прक्मा आप्रमध एक एक्षेशदिया

ಮಾಡ್ತಾ ಇದ್ದೀಯಾ ಅಲ್ಲ ರಗು ಕೊಡ್ರಿ ನನ್ನ ಸಾಸ್ತರಿ ಇದ್ದಾಗ ಬಂದು ದಾದಲಿ ಮಾಡೋದು ಏನಾಗತ್ತೆ ನೆಮ್ಮದು ಬರ್ತಿದ್ರು ಅವ ಐದು ಬರ್ಲೇಲ ಅವ ಬಂದ್ರೆ ನಾನು ಹೊಡಿತೀನಿ ನಾನು ಹೊಡಿತೀನಿ ಯಾಕಾ

ನಾನು <kung> ಒಂದು <government> ए रका कोडले रका कोड अरे या कोडले रका कोडले रका कोडले हे रका कोडले रका कोडले रका कोडले हे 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 रका कोडले रका

ಒಳಗೆ ಯಾರ ಹೆಣ್ಮಕ್ಳು ಲಬ ಲಬ ಹಾಕೊಂಡ್ ಗಡಿತ ಗಡಿತು ಡೈರಿ ಅಲ್ಲ ಅಲ್ಲ ಗಾಡಿ ಆಗ್ತೈತ್ರಿ ಇಲ್ಲಿ ಮೊದಲ ಸುಸ್ತಾಗಿರಿ ದನ್ಕೊಂಡ್ರಿ ನಡ್ರಿ ಮನೆಗೂನು ಹಳ್ಳೆ ಹಳ್ಳಿ ಒಣ ಆಗಿರ್ತೀನಿ ಇಲ್ಲಿಂದ ನೀನ್ ಸಾಲ ಸಮುದಾಯ ಮಾಡಿ ಕೊಟ್ಟಿ ಬರ್ರಿ ಏನೋ ಏ ಮತ್ ನನ್ಗೈತ್ಕೊಳ್ಳಿ ಅಂತ ಇಲ್ ಬರ್ರಿ ಸುಮ್ ರೀ ಹಂಗ ಬಿಡ್ಬಾರ್ದವ್ರಿ ಮಾರು ನೀನ್ ಬನ್ನಿ ಮುಗಿಯಿಲ್ಲ ಕೈ ಮುಗಿಯಾ

ಕೊಡ್ ಅಂತಂದು ಬಂದಾರ ಪಾಪ ಇವ್ರ ಕೊಡಬೋಕ್ ಬೇಡವ ಸಿಕ್ಕಾಪಟ್ಟೆ ಬೇಯದ್ಬಿಟ್ಲು ಅವ್ರು ಅವ್ವ ಏ ಆಟ ಮಗನ ಬಾಡ್ಯಾನ ಮಗನ ಇವ್ನು ಬಾಯಾಗ ಚಪ್ಪಲಿ ಹೊಡಿತರ ಅವ್ ಅಂದ್ಲು ಪಾಪ ನನಗ ಕೇಳಿ ಇವನು ಚಪ್ಪಲಿ ಹೊಡಿತಂದ್ರೆ ಪಾಪ ನನ್ಗೆ ಎಷ್ಟು ಕೆಟ್ಟ ಅದಕ್ಕೆ ಅಂದ್ರೆ ಬಿಡಿ ಎರಡು ಸಲ ಹೇಳಿ ಪಾಪ ಮೊದಲ ನೋವ್ರಿಗೆ ನೋಡಿ ಹೆಂಗ ಕುತಾರ ಕುಂಡ್ ಕುಂಡ ಅಲ್ಲ ಇವ್ ಪಾಪ ನೀ ಚಾ ಮಾಡ್ಕೊಂಡ್ ಬರಂಗಿಲ್ಲ ನೀಗೆ ಎಟ್ ಲಕ್ಷ ರೂಪಾಯಿ ಹತ್ರ ಬಡ್ಡಿ ಹಂಗ್ ಲಕ್ಷ ಕೊಡ್ಬೇಕ್ ಹಂಗೆಲ್ಲ ಮಾಡಬಾರ್ದು ಹೊಟ್ಟಿದ ಹಂಗ ಮಾಡಿದ್ರಿ ಹಂಗ ಕೊಟ್ಟಿದ್ರಕ್ಕ ಕೊಡ್ರಿ ರೊಕ್ಕ ಕೊಡ್ತೇನೆ ಒಂದ್ ವಾರದ ಕೊಡ್ತೇನೆ ಬಡ್ಡಿ ಇಲ್ಲ ಗಂಟೆಲ್ಲ ಮೂರ್ ಕೊಟ್ಟಿಲ್ಲ ರೀ ಕೊಟ್ಟಿಲ್ಲರಿ ಮೂವತ್ ಸಾವಿರ ಕೊಡ್ತೀನಿ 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 ಅಂತ ಬರೀ ಮುಂದೆ ಹಾಕೊಂಡು ರೀ ಈಗ ಅವ್ರು ಕೊಡ್ಲಿಕ್ಕೆ ನೀವು ಆತ್ಮಹತ್ಯೆ ಮಾಡ್ಕೊಳುದಿಲ್ಲ ಹೇ ಇಲ್ರಿ ನಮ್ಮ ಐತ್ರಿ ಭಾಳ ಐತ್ರಿ ತ ಭಾಳ ಮಂದಿ ಕೊಟ್ಟೆ ನಾವು ಹಿಂಗೆ ಕೇಳ್ತೀನಿ ತಪ್ಪು ತಕೊಬೇಡ್ರಿ ಅವ್ನ ನೋಡಿರಿ ನಮಗೂ ತ್ರಾಸು ಭಾಳ ಐತಿ ಅದ್ರ ಸಂಬಂಧ ನಮಗೊಂದು ಎರಡು ಲಕ್ಷ ಬೇಕು ಅಲ್ಲ ಒಂದು ಲಕ್ಷ ಒಂದು ಲಕ್ಷ ಕೊಡಿರಿ ಇಲ್ಲಿತ್ತಾರ ಹೇಳೋ ನಾವು ಭಾಳ ರೊಕ್ಕ ಐತಂದ್ರ ರೀ ಏ ಅವ ನಾವು ಅವ್ರ ಹಂಗೆ ಅಲ್ರಿ ಮನೆ ಪತ್ರ ಆದ್ರೆ ಕೊಡ್ರಿ ಏನ್ರಿ ಹಾಂ ಮನೆ ಸೊಲ್ತೈತೆ ರೀ ಕೆಸಲ್ ಐತ್ರಿ மணி பத்தி மோச மாப்பா சேம் நீ சேம் நம்ம அப்படி நீ ಹ್ಮ್ ಹಂಗಲ್ರಿ ಇವ್ರಪ್ಪ ಸಣ್ಣಾಗಿದ್ದಾಗಿ ನಿಮ್ ಹಂಗಿದ್ದ ಸಣ್ಣಾಗಿದ್ನಲ್ಲ ನನ್ನ ಮುಖ ನೋಡಕ್ರಿ ಪಾಪ ತಂಬಾ ಮೋಸ ಆಗ್ಬಿಟ್ರಿ ಕೊಡ್ತೇನೆ ಅಕ್ಕ ನೋಡ್ರಿ ನಾನು ಸೆಂಟಿಮೀಟರ್ ಫುಲ್ ಆಗಲ್ರಿ ರೀ ನೀವೇನು ಹೇಳ್ರಿ ನೋಡ್ರಿ ಹೇಳಿರಿ ನೋಡ್ರಿ ಕಾಗದ್ ಪತ್ರ ಇದ್ರೆ ಕೊಡ್ರಿ ಚೆಕ್ ಇದ್ರೆ ಕೊಡ್ರಿ ಕೊಡ್ತೀನಿ ರೀ ಇಲ್ಲ ಮನಿ ಪಕ್ಕದ ಇದ್ರೆ ಕೊಡಿರಿ ಇಲ್ಲಿ ರೊಕ್ಕ ನಾನು ವಾಡಕ್ಕೆ ಬಡ್ಡಿ ಕಟ್ಬೇಕು ಹಂಗಿದ್ರೆ ಹೇಳ್ರಿ ಇಲ್ಲ ಹೇಳ್ರಿ ಹೇಳಿರಿ ನಡಿತೇನೋ ಚಾ ಬೇಕಾದ್ರೆ ಅಂಗಡಿಯಾಗ ಕುಡಿತೇನೋ ಚಾ ಚಕ್ ಚೆಕ್ ಕೊಡ್ತಾರೆ ಚೆಕ್ ಕೊಡ್ತಾರೆ ಚಕ್ ಐತಿ ಚೆಕ್ ಐತಿ ತಿಂಡಿಕೇಟ್ ಬ್ಯಾಂಕಿಂದ ತಿಂಡಿಕೇಟ್ ಬ್ಯಾಂಕಿಗೆಲ್ಲ ಕೊಡೋಂಗಿಲ್ಲ ರೀ ಮತ್ತು ಯಾವ್ದು ಬೇಕು ಹೇಳ್ರಿ ಯಾವ್ದು ಐತ್ರಿ ಮತ್ತೆ ಬೇರೆ ಬ್ಯಾಂಕಿಂದ ಕೊಟ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಐತ್ರಿ ಬ್ಯಾಂಕ್ ಆಫ್ ಇಂಡಿಯಾ ಇದು ಹಾ ಐತ್ರಿ ಬ್ಯಾಂಕ್ ಆಫ್ ಬರೋಡ ಐತ್ರಿ ಅದು

ವಾತಿಕಿಶನ್ ತಲೆ ಕೂದ ಹಿಡ್ಕೊಂಡ್ ಬರ್ತಾರೆ ಕೂದಲಲ್ಲಿ ಹಿಡಕಿ ಗಡ್ಡ ಹಿಡ್ಕೊಂಡ್ ಬರ್ತಾರೆ ಗಡ್ಡ ಇಡ್ ಹಾಕೊಂಡ್ಬರ್ತಾರೆ ಹಿಡ್ಕೊ ಕೊಡ್ತಿರಲ್ರಿ ವಾರ ಸರ್ ಎರಡು ಲಕ್ಷ ಇಪ್ಪತ್ ಸಾವಿರ ರೂಪಾಯಿ ವರ್ಕ್ ಕೊಟ್ಟರೆ ಅಣ್ಣ ನಾ ವಾರ ಹೋಗಿ ನೀನು ಆರು ದಿವಸಕ್ಕೆ ಬಂದ್ಬಿಟ್ರತ ಫೋಟೋ ಒಂದ್ ಫೋಟೋ ಆಮೇಲೆ ಕಿರಿಕಿರಿ ಮಾಡ್ತಾರೋ ಅಂತ ಹೇಳಿ ಹಾಕೊಂಡ್ರಿ ಕುಂಬ್ರಿ ತಿಲಿ ಸ್ಮೈಲ್ ಮಾಡ್ರಿ ಸ್ಮೈಲ್ ಈ ಚಾ ತರ್ಲಿಲ್ಲಲ್ರಿ

மன அண்ணே கு

ಗೊತ್ತದ ಎಲ್ಲಿ ಹೋಗಿದೀನಿ ಎಲ್ಲಿ ಹಚ್ಚಿದ್ರೆ ನೀ ಎಲ್ಲಿ ಅಂತ ಗೊತ್ತದ ರೊಕ್ಕ ತಗೊಂಡಿರಿ ಬಡ್ಡಿ ಕೊಡ್ರಿ ಇಲ್ಲ ಗಂಟ್ರ ಕೊಡ್ರಿ ರೊಕ್ಕ ನಾವ್ ದಿನ ಆಗ್ತಾರ ಏನ್ ಅಣ್ಣ ಸರಿ ಚಲೋ ಅಲ್ರಿ ಅದ

బాక్ ఏ కాక ఏ ఇను సబ్ జగ్గిపుడు అది హోలి ను ను జైలు కలుస్తాన బుడుడు నేను సంబైత్ర మనికి బంద అమ్మ సుం కలుసాక ಮುಗಿತ್ ನೋಡು ಇದೊಂದು ಸಾಲ ಅದೇನು ಬರದಿಲ್ಲ ಬುಕ್ನಾಗ ಐವತ್ತಿತ್ತ ಐವತ್ತೊಂದೇದು ಮುಳುಗಡೆ ಅಂತಂದು ಹಾಕ್ಬಿಡು ಅವಿ ಮತ್ತೆ ಇವರ ಸಾಲ ಯಾರು ಕೊಡ್ತಾರ ಮೊದಲ ಆರಾಮ್ ತೋರಿ ನೀವು ಭಾಳ ವಿಚಾರ ಮಾಡಬೇಡಮ್ಮ ಎಷ್ಟು ಸುಸ್ತಾಗಿ ನೋಡಮ್ಮ ನೀನು ನೀನು ಒಂದ್ ಎಪ್ಪತ್ ಸಾವಿರ ಖರ್ಚಾಗೈತಿ ನೀನು ಒಂದು ಮೂವತ್ತು ಉಳ್ದೈತಿ ಎಂಟು ದಿನ ಆರಾಮ್ ನೆಮ್ದಿನ್ ಬಾಳ ದಿನ ಆಗ್ಯದ ನಾ ಹೇಳಿ

ರೊಕ್ಕ ಇಲ್ರಿ ಎಲ್ಲಿಂದ ಕೊಡ್ಬೇಕ ಹತ್ತರ್ ಬಟ್ಟಿ ಹೆಂಗ ರೊಕ್ಕ ಕೊಡತ್ತೇಳಿತ್ತು

చిడ్రూపాడంగల్గిన ప్రక మన బంద్ర நான் <laughs> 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 <laughs>